ನಿಮ್ಮ ಊರಿಗೆ ನಿಮ್ಮ ಶಾಸಕರು ಎಂಬ ವಿನೂತನದ ಯೋಜನೆಯೊಂದಿಗೆ ಮಾಜಿ ಶಾಸಕರಾದ ಪಿ ರವಿಕುಮಾರ್ ಗೌಡರವರು ಬೂದನೂರು, ಬಸರಾಳು, ಮುತ್ತೆಗೆರೆ, ಕೆರಗೋಡು, ಕೀಲಾರ, ಜೋಡಿಹೋಡಘಟ್ಟ, ಉಪ್ಪರಕ್ಕನಹಳ್ಳಿ, ಕಂಬದಹಳ್ಳಿ ಗ್ರಾಮ ಪಂಚಾಯಿತಿಗಳಲ್ಲಿ ಯಶಸ್ವಿಯಾದ ಜನತಾ ದರ್ಶನಗಳ ಮುಂದುವರೆದ ಭಾಗವಾಗಿ ಇಂದು ಕನ್ನಲಿ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಎಲ್ಲಾ ಇಲಾಖೆಗಳ ಅಧಿಕಾರಿಯೊಡನೆ ಜನತಾ ದರ್ಶನ ಕಾರ್ಯಕ್ರಮವನ್ನ ನಡೆಸಲಾಯಿತು. ಇನ್ನು ಮಾನ್ಯ ಶಾಸಕರು ಇಂದಿನ ಜನತಾ ದರ್ಶನದಲ್ಲಿ ಸಾರ್ವಜನಿಕರಿಂದ ವಿವಿಧ ಸರ್ಕಾರಿ ಸೇವೆಗಳಿಗೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಅಹವಾಲುಗಳನ್ನು ಸ್ವೀಕರಿಸಿ ಹಲವು ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹರಿಸಿದ್ರು. ಇನ್ನು ಕೆಲವು ಅರ್ಜಿಗಳನ್ನು ಇಲಾಖೆ ಅಧಿಕಾರಿಗಳಿಗೆ ಹಸ್ತಾಂತರಿಸಿ ಕ್ರಮ ಕೈಗೊಳ್ಳಲು ನಿರ್ದೇಶನ ನೀಡಿದ್ರು. ಗ್ರಾಮ ಪಂಚಾಯತ್ ಆವರಣದಲ್ಲಿ ನಡೆದ ಆರೋಗ್ಯ ಶಿಬಿರದಲ್ಲಿ ಕಣ್ಣಿನ ತಪಾಸಣೆ ನಡೆಸಿ ಅವಶ್ಯಕತೆ ಇರುವವರಿಗೆ ಉಚಿತ ಕನ್ನಡಕ ವಿತರಿಸಿದ ನಂತರ ಪಂಚಾಯಿತಿ ಈ ಸ್ವತ್ತುಗಳ ವಿತರಣೆ, ಗ್ರಾಮದ ಗರ್ಭಿಣಿ ಮಹಿಳೆಯರಿಗೆ ಸೀಮಾಂತ ಶಾಸ್ತ್ರ ಸೇರಿದಂತೆ ಸರ್ಕಾರದ ಸೇವೆಗಳನ್ನು ಸಾರ್ವಜನಿಕರಿಗೆ ನೇರವಾಗಿ ತಲುಪಿಸುವ ಮುಖಾಂತರ ಮಾನ್ಯ ಶಾಸಕ ಮಂಡ್ಯ ಕ್ಷೇತ್ರದಲ್ಲಿ ಮತ್ತೊಂದು ಯಶಸ್ವಿ ಜನತಾ ದರ್ಶನವನ್ನ ನಡೆಸಿಕೊಟ್ಟರು.
ಮೂವತ್ತೈದು ವರ್ಷದಿಂದ ನಾವು ಅಲ್ಲೇ
ಹಣ ಸುಮ್ಮನಿದ್ರೆ ನನಗೆ ಎಲ್ಲ ಮೀಡಿಯಾಕ್ ಬರ್ತಾರೆ.
ಈಗ ಒಂದು ಐದು ಎಕರೆ ಜಾಗ ನಿಮ್ ಪಂಚಾಯತಿಲಿ ಹುಡುಕ್ತಾ ಇದೀವಿ ಆರ್ ಐ ಗಳಿಗೆಲ್ಲ.
ಆಲ್ರೆಡಿ
ಅಲ್ಲ ಸರ್, ಇದು ಅದೇ ಕಂತಿನ ಜಾಗ ಸರ್.
ಸರ್, ಅಲ್ಲಿ ಮನೆ ಕೊಟ್ಟಿದೀವಲ್ಲ ಅದೇ.
ಒಂದ್ ತಿಂಗಳಲ್ಲಿ ಮಾಡ್ಕೊಡ್ತೀವಿ. ನೀವೆಲ್ಲ ಕೊಡ್ಬೇಕು ಮಾಡಿ. ನಾನು ಬಂದು ಹಕ್ಕು ಪತ್ರ ಕೊಡ್ತೀನಿ.
ನನಗೆ ಜೀವನ ಮಾಡೋದು ಬೇರೆ ಏನೂ ಇಲ್ಲ. ಎಜುಕೇಶನ್ ಮಾಡ್ಬಿಟ್ಟು ಮನೇಲಿ ಕೂತಿದ್ದೀನಿ, ಏನು ಇಲ್ಲ. ಒಂದು ಪುಟ್ಟ ಅಂಗಡಿ ಇಟ್ಕೊಂಡಿದ್ದೀನಿ. ಅಂದ್ರೆ ನಮ್ದು ಬಾಡಿಗೆ ಮನೇಲಿದೆ. ಅಲ್ಲಿ ಜನ ಅಂಗಡಿ ಇದೆ ಅನ್ನೋದೇ ಗೊತ್ತಾಗಲ್ಲ. ನಾನು ನಮ್ಮ ಅಪ್ಪನಿಗೆ ಸಂಬಂಧಿಸಿದ ಒಂದು ಜಾಗದಲ್ಲಿ ಅಂಗಡಿ ಇಟ್ಕೊಂಡಿದ್ದೆ. ಅಲ್ಲಿ ನಮ್ಮ ಅಪ್ಪನ ಹಿರಿಯ ಹೆಂಡತಿ ಮಗ ಜಾಗ ಖಾಲಿ ಮಾಡಿಸ್ಬಿಟ್ಟ. ಇವಾಗ ನನಗೆ ಅಂಗಡಿ ಮಾಡೋದಕ್ಕೆ ನಾನು ಸ್ವ ಅಲ್ಲಿ ಈಗ ಏನು ಕೊಡಗೆ ಸೆಂಟ್ರಲ್ಲಿ ನನ್ನ ಮನೇಲಿ ವಾಸಿಸ್ತಾ ಇದ್ದೀನಿ, ಅಲ್ಲೇ ಒಂದು ಅಂಗಡಿ ಮಾಡ್ಕೊಂಡಿದ್ದೀನಿ. ಅದ್ರಲ್ಲಿ ನನ್ಗೆ ಏನು ಇದೇ ಇರ್ಲಿಲ್ಲ, ವ್ಯಾಪಾರ ಕೂಡ ಆಗ್ತಿಲ್ಲ, ಜೀವನ ಮಾಡೋದು ಕಷ್ಟ ಆಗ್ತಿದೆ.
ನೀವು ಮನೆಗೆ ಹೋಗಿ ಅಂಗಡಿ ಮಾಡು.
ಅದಕ್ಕೆ ಏನಾದ್ರೂ ನನ್ಗೊಂದು ವ್ಯವಸ್ಥೆ.
ಏನಾಗ್ಬೇಕು ನಿಮ್ಗೆ?
ಎರಡ್ ಸಾವಿರ ರೂಪಾಯಿ ನಮ್ಮ ಅಮ್ಮಂಗೆ ಬರುತ್ತೆ ಸರ್.
ಸರಿ, ಜಾಗ ಎಲ್ಲಿ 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 ಮಾಡ ಎಲ್ಲ ಸರಿ, ಇವಾಗ ಎಲ್ಲಿ ಹಾಕೋಬೇಕು ಅಂತಿದ್ದಾರೆ ಅಂಗಡಿಯ?
ನಾನು ನಮ್ಮ ಅಮ್ಮ ಇರೋದು, ಇಬ್ಬರೇ ಇರೋದು. ಎಲ್ಲಾದ್ರೂ ಸಾರ್ವಜನಿಕ ಸ್ಥಳಗಳಲ್ಲಿ
ಎಲ್ಲಿದೆಯಪ್ಪ ಪಿ ಡಿ ಒ? ಆ
ಲೇ, ಪ್ರೈವೇಟ್ ಆಗೆ ಪ್ರೈವೇಟ್ ಆಗೆ
ನನ್ಗೆ ಎಲ್ಲಾದ್ರೂ ಸಾರ್ವಜನಿಕ ಇದ್ರಲ್ಲಿ ಒಂದು ಅಂಗಡಿಗಾದ್ರೂ ಸರಿ, ಇಲ್ಲ ಅಂದ್ರೆ
ಎಲ್ಲಾರ ಒಂದ್ ಕಡೆ ಜಾಗ.
ಪಟ್ಟಿ ಅಂಗಡಿ ಮಡಿಕಳಿಕೆ ಸರ್.
ಆಯ್ತು, ಏ ಎಲ್ಲರೂ ಮೇಲ್ಗಡೆ ಎಲ್ಲಾರು ಒಂದ್ ಜಾಗ ಹುಡುಕೊಡ್ತಾರೆ. ಪುಣ್ಯ ಬರುತ್ತೆ. ಒಂದ್ ಜಾಗ ನೋಡಿ, ಎಲ್ಲಾರು ಸೇರಿ ಸಾರ್ವಜನಿಕ ತೊಂದರೆ ಆಗ್ದಂಗೆ ಒಂದ್ ಒಳ್ಳೆ ಕಡೆ ಹುಡುಕೊಡಿ. ನಾನೇ ಬರ್ತೀನಿ.
ಆ ಜಾಗದಲ್ಲಿ ಸ್ವಲ್ಪನೂ ಇದಿಲ್ಲ ಸರ್, ಜನ ಎಲ್ಲ ನಮ್ದೇ ಡೆಂಟಲ್.
ಈಗ ನಾನು ಆಯ್ತಮ್ಮ, ಈಗ ಒಂದ್ ನಿಮಿಷ ಏನೋ ಹೇಳು. ಈಗ ಇಬ್ರಿಗೆ ಹೇಳಿದೀನಿ, ಹುಡ್ಕೊಡ್ತೀನಿ ಅಂತ ಹೇಳೋರು. ಅವ್ರು ಹುಡ್ಕೊಡ್ತೀನಿ.
ಸರ್, ಅದು ಯಾವ್ದಕ್ಕೂ ರೆಸ್ಪಾನ್ಸೇ ಮಾಡಲ್ಲ ಸರ್.
ನನಗೆ ಹೇಳು, ತಿರ್ಗಾ ಬರ್ತೀನಿ.
ಮತ್ತೆ ಪಂಚಾಯತಿನಲ್ಲಿ ಏನ್ ಅನುದಾನಗಳಿದೆ ಅಂಗವಿಕಲರಿಗೆ ಒಂದು ಅನುದಾನಗಳು ಇದುವರೆಗೂ ಕೊಟ್ಟೇ ಇಲ್ಲ ಸರ್. ನಮ್ಗೆ ಹೇಳಿ ಕೇಳಿ ಸರ್, ಈಗ ಇದುವರೆಗೂ ನನ್ಗೆ ಒಂದು ಅನುದಾನ
ಒಂದು ಅರ್ಜಿನೇ ಹಾಕ್ಲಿಲ್ಲ ಅಂದ್ರೆ ಹೆಂಗ್ ಕೊಟ್ಟರು ಸರ್? ಲಾಸ್ಟ್ ಟೈಮ್
ಅರ್ಜಿ ಹಾಕಿದ್ಯಮ್ಮ ಅಂದೆ.
ಮೂವತ್ತೆಂಟು ವರ್ಷ ಸರ್ ನನ್ಗೀಗ ಸರ್.
ಅರ್ಜಿ ಅರ್ಜಿ ಹಾಕಿ
ಯಾವ್ದು ಎಂದು ಬಂದಾಗ ಯಾವ ವಿಚಾರಣೆ ಮಾಡಲ್ಲ. ಎಷ್ಟು ಅನುದಾನ ಇದೆಯಲ್ಲ ಒಂದು ಕೊಟ್ಟಿಲ್ಲ, ಎಲ್ಲ ದುರುಪಯೋಗ ಮಾಡ್ಕೊತಿದ್ದಾರೆ ಸರ್. ಅನುದಾನಗಳು ಒಬ್ಬರು ಒಂದು ಕೊಟ್ಟಿಲ್ಲ ಸರ್.
ಏನೋ ಒಂದು ನಿಮಿಷ ಕೇಳ್ಕೊತೀನಿ.
ಯಾವ ಬೈಕು ಕೊಟ್ಟಿರೋದಲ್ಲ ನನಗೆ, ಹೊರಗಡೆ
ನೀನೊಂದು ಅರ್ಜಿ ಕೊಡಿ, ಬೈಕ್ ಕೊಡ್ತೀನಿ. ಅರ್ಜಿ ಕೊಡಿ ನನಗೆ, ಬೈಕ್ ಕೊಡ್ತೀನಿ ನಿಮ್ಗೆ. ಅಲ್ಲ, ಅವರೇ ತಗೊಂಡ್ರು.
ಏ, ಅವ್ರ ಕಡೆಯಿಂದ ಕೊಡ್ಲಿ ಸುಮ್ಮನಿರ್ರಿ, ಯಾಕೆ?
ಆಯ್ತು ಕೊಡಮ್ಮ, ಒಂದು ಅರ್ಜಿ ಕೊಡು, ನಾನು ಕೊಡ್ತೀನಿ. ಆಯ್ತು, ಓಕೆ, ಧನ್ಯವಾದ.
ಆಯ್ತು, ಬನ್ನಿ ಬನ್ನಿ, ಆಯ್ತು.
ಅಲ್ಲಿ ಸರ್ವೆ ನಂಬರ್ ನೂರ ಎಂಬತ್ತೇಳರಲ್ಲಿ ವಿದ್ಯುತ್ ಶಕ್ತಿ ಉಪಕೇಂದ್ರ ಮಾಡೋದಕ್ಕೆ ಅಂತಂದ್ಬಿಟ್ಟು ಎ ಡಬ್ಲ್ಯೂ
ಏ ಎ ಡಬಲ್ ಜಿಸ್ಕಾ ಎಷ್ಟು ಎಷ್ಟು ಬೇಕು ಅದಕ್ಕೆ? ಇಲ್ಲೆಷ್ಟಿದೆ? ಎಷ್ಟಿದೆ?
ಎರಡು ಎಕರೆ ಜಾಗ ಬೇಕು ಅಂತೇಳಿ ಡಿಪಾರ್ಟ್ಮೆಂಟ್ ಗೊತ್ತಾಗತ್ತೆ ನೋಡಿ ಸರ್. ಇದು ಸರ್ವೆ
ಎ ಡಬಲ್ ಯಾವ್ದು?
ಅವ್ರು ಅವ್ರು ಗೊತ್ತಾಕವ್ರೆ ಸರ್, ಅವರು ಗೊತ್ತಾಕವ್ರೆ ಇಲಾಖೆಗೆ, ತಹಸೀಲ್ದಾರ್ ಇಲಾಖೆಗೆ.
ಆಯ್ತು, ನಾನು ಹತ್ರ ಡಿಸ್ಕಸ್ ಆಯ್ತು, ನಾನು ಡಿಸ್ಕಸ್ ಮಾಡಿಸ್ತೀನಿ.
ತಹಸೀಲ್ದಾರ್.
ಹಾ, ಬಿ ಗೌಡಗೆರೆಯಿಂದ ಅದಲ್ಲ, ಬಿ ಗೌಡಗೆರೆಯಿಂದ ಉಚ್ಚಲ್ಗೆರೆ ಸೇರುವಂತ ರಸ್ತೆ ಕಾಮಗಾರಿಗೂ ಎರಡು ಕೋಟಿ ಎಂಬತ್ತು ಲಕ್ಷವನ್ನ ಬಿಡುಗಡೆ ಮಾಡಿದೀವಿ. ಅದು ಕೂಡ ಶೀಘ್ರದಲ್ಲೇ ಕಾಮಗಾರಿ ಆಗ್ತದೆ. ಇವತ್ತು ಕಗ್ಲಿಗೆ ಎರಡು ವರ್ಷಗಳ ಮುಂಚೆ ಬಂದಾಗ ರಸ್ತೆಗಳು ಯಾವ ಪರಿಸ್ಥಿತಿಗೂ ಈಗ ಯಾವ ರೂಪ ಪಡ್ಕೊಂಡಿದೆ ಅನ್ನೋದು ನಿಮಗೆ ಗೊತ್ತಿದೆ. ಇವತ್ತು ಎಸ್ ಸಿ ಪಿ ವರ್ಕ್ ನಲ್ಲಿ ಐವತ್ತು ಲಕ್ಷ ರೂಪಾಯಿ ಕೆಲಸ ಆಗಿದೆ. ಹಲವಾರು ರಸ್ತೆಗಳ ಕಾಮಗಾರಿಗಳು ನಡೀತಾ ಇದೆ. ನಿಮ್ಮ ಊರ್ ಮೂರು ರಸ್ತೆ ಆಗಿದೆ ಇಲ್ಲಿವರೆಗೂ. ನಿಮಗೆ ಕಾಗದೊಟ್ಟಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದೀನಿ. ನಾ ಇವತ್ತೇ ಪೂಜೆ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಇನ್ನ ಈ ವಾರದಲ್ಲಿ ಅದಕ್ಕೆ ಪೂಜೆ ಮಾಡ್ಕೊಡ್ತೀನಿ, ಆ ಕೆಲಸ ಆಗ್ತದೆ. ಉಚ್ಲಿಗೆರೆಯಲ್ಲಿ ಈಗ ಆಲ್ರೆಡಿ ಐವತ್ತು ಲಕ್ಷ ಎಸ್ ಸಿ ಪಿ ವರ್ಕ್ ಅನ್ನ ಬಿಡುಗಡೆ ಮಾಡಿದೀವಿ. ಐದು ಲಕ್ಷ ಸ್ಪೆಷಲ್ ಗ್ರಾಂಟ್ ಬಿಡುಗಡೆ ಮಾಡಿದೀವಿ. ಐವತ್ತೈದು ಅರವತ್ತು ಲಕ್ಷದ ಕೆಲಸ ನಡೀತಾ ಇದೆ. ಅವ್ರ ಸ್ಕೂಲ್ಗೆ ಈಗ ಎರಡೂವರೆ ಲಕ್ಷ ಬಿಡುಗಡೆ ಮಾಡಿದೀವಿ. ಹೀಗೆ ನಿಮ್ಮ ಶಾಲೆಯನ್ನ ಇನಾಗ್ರೇಷನ್ ಮಾಡಿದೀವಿ. ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಕೆಲಸ ನಿಮ್ಮ ಪಂಚಾಯಿತಿ ಒಂದರಲ್ಲೇ ಕೆಲಸಗಳು ನಡೀತಾ ಇದೆ. ಇಷ್ಟು ಕಾಮಗಾರಿ ಯಾವ ಸರ್ಕಾರದಲ್ಲೂ ನಿಮಗೆ ಬುದ್ಧಿ ಬಂದಾಗಿಂದ ಇಷ್ಟು ಕಾಮಗಾರಿ ನಿಮ್ಮ ಪಂಚಾಯಿತಿ ನಿಮ್ಮೂರಲ್ಲಿ ನಡೆದಿರಲಿಲ್ಲ. ಕಾಂಗ್ರೆಸ್ ಪಕ್ಷ ಇವತ್ತು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಮಹಿಳೆಯರ ಅಕೌಂಟ್ಗೆ ಎರಡು ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಬರ್ತಾ ಇದೆ, ಬರ್ತಾ ಇಲ್ವಾ? ನೋಡಿ, ಹೂವನ್ನಲ್ಲ ತಗೊಂಡು.